I ಹೊರ್ಸು, ನಮ್ಮ ಮನೆಯಲ್ಲಿ ಹೊರ್ಸ್ ತಯಾರಾಗ್ತಾ ಇದೆ. ನಾನಂತೂ ಹೊರ್ಸಿನ ಮೇಲೆ ಮಲ್ಕೋತೀನಪ್ಪ.
ಆಯ್ತು ಆಯ್ತು, ಮಲಗುವಿ ಅಂತೆ. ಆದ್ರೆ ಸ್ವಲ್ಪ ತಾಳು, ನಮ್ಮ ಸ್ನೇಹಿತರಿಗೂ ಈ ಹೊರಸನ್ನ ತೋರ್ಸೋಣ ಹೇಗಾಗ್ತದೆ ಅಂತ ಹೇಳಿ. ಇದ್ರ ಮಾಹಿತಿ ಕೊಡೋಣ, ಸ್ವಲ್ಪ ತಾಳು.
ಸರಿ ಸರಿ ಆಯ್ತು, ಮಾಹಿತಿ ಕೊಡೋಣ ನಮ್ಮ ಸ್ನೇಹಿತರಿಗೂ ಸಹ. ಆದ್ರೆ ನಾನೇ ಮಲ್ಕೋತೀನಿ, ಓಕೆನಾ?
ಆಯ್ತು ಆಯ್ತು, ಆದ್ರೆ ಈ ಹೊರಸಿನ ವಿಶೇಷತೆಯನ್ನ ಹೇಳೋಣ ಬಾ. ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ. ಮತ್ತೊಂದು ವ್ಲಾಗ್ ತಗೊಂಡು ಬಂದಿದ್ದೀನಿ. ಈ ವ್ಲಾಗು ಹೊರಸಿನ ಬಗ್ಗೆ. ಹೌದು, ಹೊರಸು ಮಾಡಿಸಿದ್ವಿ, ಅದಕ್ಕೋಸ್ಕರ ನಿಮಗೂ ಸಹ ಗೊತ್ತಾಗ್ಲಿ ಹೊರಸಿನ ಮಹತ್ವ ಏನು ಅಂತೇಳಿ ಅಂತ ಹೇಳಿ ನಿಮ್ ಜೊತೆಗೂ ಸಹ ಈ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಕಟ್ಟಿಗೆಯಿಂದ ಹೊರಸನ್ನ ಮಾಡ್ತಾರೆ. ಇದು ಜಾಯಿಂಟ್ ಮಾಡೋಕೆ ಏನು ಹಾಕೋದು ಅವಶ್ಯಕತೆ ಇಲ್ಲ, ತಾನಾಗಿಯೇ ಅದು ಒಂದ್ರೊಳಗೆ ಒಂದು ಸಿಕ್ಕಾಕಿ ಅದನ್ನ ಜಾಯಿಂಟ್ ಮಾಡಿಸ್ತಾರೆ.
ಹೌದು ಹೌದು, ಒಂದಲ್ಲ ಒಂದು ಹಾಕಿ ಜಾಯಿಂಟ್ ಮಾಡಿದ್ರು ನಾನು ಸಹ ನೋಡಿದ್ದೆ.
ಇವರು ಕೂತಿದಾರಲ್ಲ, ಇವರೇ ಹೊರಸನ್ನ ನೇಯೋದು. ಆಮೇಲೆ ಈ ಹೊರಸು ನೇಯೋದಕ್ಕೋಸ್ಕರ ತಗೊಂಡಿರಂತಹ ಆ ಹಗ್ಗ ಹುಲ್ಲಿನಿಂದ ಮಾಡಿರೋದು. ಇದ್ರಲ್ಲೂ ಸಹ ಕ್ವಾಲಿಟಿ ಇರುತ್ತಂತೆ. ನಂಬರ್ 1 ಕ್ವಾಲಿಟಿ ಬೇಕಾದ್ರೆ ಅದು ಪೂರ್ತಿ ಬಿಳಿ ಕಲರ್ ನಲ್ಲಿ ಸಿಗುತ್ತೆ. ಇದು ನಂಬರ್ 2ನೋ ನಂಬರ್ 3ನೋ ಗೊತ್ತಿಲ್ಲ.
ಇದು ನಂಬರ್ 3 ನಂಗೆ ಗೊತ್ತು. ನಂಬರ್ 1 ತುಂಬಾ ತುಂಬಾ ಚೆನ್ನಾಗಿರುತ್ತೆ.
ಆಧುನೀಕರಣ ಆಗ್ತಾ ಇದ್ದಂಗೆ ಹೊರಸುಗಳು ಮಾಯ ಆಗ್ತಾವೆ. ಹೊರಸಿನ ಸ್ಥಾನ ಮಂಚ, ಕಟ್ಟಿಗೆಯ ಮಂಚ ಹಿಡ್ಕೊಂಡ್ಬಿಟ್ಟಿದೆ. ಸ್ನೇಹಿತರೆ, ನಾವಂತೂ ಇದಕ್ಕೆ ಹೊರಸು ಅಂತ ಕರಿತೀವಿ, ನೀವ್ ಏನಂತ ಕರಿತೀರಾ ಖಂಡಿತ ಹೇಳಿ. ಇದನ್ನ ಹಿಂದಿಯಲ್ಲಿ ಚಾರ್ಪಾಯಿ ಅಂತಾರೆ, ಖಟಿಯ ಅಂತಾರೆ, ಖಾಟ್ ಅಂತಾರೆ. ಈ ಹೊರಸು ನೇಯೋ ಜನ ಇವಾಗ ತುಂಬಾ ಕಡಿಮೆ ಆಗ್ಬಿಟ್ಟಿದ್ದಾರೆ. ಅಲ್ಲಿ ಇಲ್ಲಿ ಒಬ್ರೊಬ್ರು ಹಳ್ಳಿಯಲ್ಲಿ ಸಿಗ್ತಾರೆ ನೇಯೋರು. ಕಾರಣ ಏನಂದ್ರೆ ಎಲ್ರು ಆಧುನೀಕರಣ ಹೊಂದಿ ಮಂಚ ಮಾಡ್ತಾ ಇದ್ದಾರೆ ಕಟ್ಟಿಗೆ ಹೊತ್ತು. ಈ ಹೊರಸು ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತಾನೆ ಇರ್ತಿತ್ತು ಮೊದ್ಲು, ಇವಾಗ ತುಂಬಾ ಕಡಿಮೆ. ಯಾರ ಮನೆಯಲ್ಲಿ ಬಾಣಂತಿಯರ್ ಇರ್ತಾರಲ್ಲ ಅವರಷ್ಟೇ ಹೊರ್ಸು ಮಾಡಿಸ್ತಾರೆ. ಹಾಗಂತ ನಾವು ಅದಕ್ಕೋಸ್ಕರ ಮಾಡ್ತಾ ಇಲ್ಲ. ನಾವು ಹೊರ್ಸು ಮಾಡ್ತಾ ಇರೋದಕ್ಕೆ ಕಾರಣ ಇದು ಒಂದು ಸ್ವಾಸ್ಥ್ಯವರ್ಧಕ
ಸ್ವಾಸ್ಥ್ಯವರ್ಧಕನ? ಇದರಿಂದ ಏನು ಸ್ವಾಸ್ಥ್ಯವರ್ಧನೆ ಆಗುತ್ತೆ?
ಆಗುತ್ತೆ ಮಗ. ಏನೇನ್ ಇದ್ರದ್ದು ಲಾಭ ಇದೆ ಹೇಳ್ತೀನಿ, ನೀನು ಸಹ ಕೇಳ್ಕೊ. ಯಾಕೆಂದ್ರೆ ಮುಂದೆ ನೀನು ಸಹ ಇಂತಹ ಹೊರಸಿನ ಮೇಲೆ ಮಲ್ಗುವಂತೆ.
ಆಯ್ತು ಆಯ್ತು, ಹೇಳಿ.
ಸ್ನೇಹಿತರೆ, ಇಲ್ಲಿ ನೋಡಿ, ಮೊದಲಿಗೆ ಅವರು ಈ ನೂಲಿಕೆಯನ್ನ ಹಸಿ ಮಾಡಿದ್ರು. ಯಾಕೆಂದ್ರೆ ಚೆನ್ನಾಗಿ ಸುತ್ತೋಕೆ ಬರ್ಬೇಕು ಅಂತ ಹೇಳಿ. ಅಂದ್ರೆ ಹಸಿ ಇದ್ರೆ ಎಳೆಯೋಕೆ ಚೆನ್ನಾಗಿ ಬರುತ್ತೆ, ಅದು ಟೈಟ್ ಆಗಿ ಬರುತ್ತೆ ಅಂತ ಹೇಳಿ. ಮಾರ್ಕೆಟ್ ನಲ್ಲಿ ಆ ಪ್ಲಾಸ್ಟಿಕ್ದು ಹೊರ್ಸ್ ತರ ಸಿಗುತ್ತೆ ಅಲ್ಲ, ಆ ಪಟ್ಟಿ, ಅದರಿಂದ ಏನು ಲಾಭ ಇಲ್ಲ. ಈ ತರನೇ ಮಾಡಿದ್ರೇನೆ ಲಾಭ, ಸ್ವಾಸ್ಥ್ಯ ವರ್ಧನೆ ಆಗುತ್ತೆ. ಒಂದು, ಇದ್ರ ಮೇಲೆ ಮಲಗಿದ್ರೆ ಗಾಳಿ ಆಡುತ್ತೆ, ಹೌದಲ್ವಾ? ಕಾರಣ ಇದು ಬಿಡಿ ಬಿಡಿ ಆಗಿರುತ್ತೆ, ಕಟ್ಟಿಗೆ ಮಂಚದ ತರ ಇರೋದಿಲ್ಲ. ಆಮೇಲೆ ಮಂಚದ ಮೇಲೆ ಮಲಗಿದ್ರೆ ರೋಗನೇ ಬರುತ್ತೆ ಅಂತೆ. ಸ್ನೇಹಿತರೆ, ಈ ಹೊರಸಿನ ಮೇಲೆ ಮಲಗುವುದರಿಂದ ಆಗುವಂತಹ ಲಾಭ ಏನು ಅಂತಂದ್ರೆ, ಒಂದು, ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಕಾರಣ ಇದು ಜೋಕಾಲಿ ತರಹ ಆಗಿರುತ್ತೆ. ಅಂದ್ರೆ ನಾವು ಮಲ್ಕೊಂಡಾಗ ಹೊಟ್ಟೆಯ ಭಾಗ ಕೆಳಗಡೆ ಹೋಗುತ್ತೆ, ಕೈಕಾಲುಗಳೆಲ್ಲ ಮೇಲ್ಗಡೆ ಬರುತ್ತವೆ. ಇದರಿಂದಾಗಿ ರಕ್ತ ಸಂಚಾರ ಹೊಟ್ಟೆಯ ಭಾಗದ ಕಡೆಗೆ ಆಗುತ್ತೆ. ಅದರಿಂದ ಪಚನಕ್ರಿಯೆ ಸದೃಢವಾಗಿ ಆಗುವುದು ಮತ್ತು ನಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ.
ಬಿಚ್ಚು ಏನ್ವಿ ಮಾಡು, ಸರಿ ಮಾಡ್ಬೇಕಾದ್ರೆ ತೆಗಿಬೇಕಾದ್ರೆ.
ಸ್ನೇಹಿತರೆ, ಇನ್ನೊಂದು ಮಾತೇನಂದ್ರೆ, ಕುತ್ತಿಗೆ ನೋವು ಮತ್ತು ಸೊಂಟ ನೋವಿರುವವರು ಅಥವಾ ಕೈಕಾಲು ನೋವಿರುವವರು ಇವರೆಲ್ಲ ಈ ಹೊರಸನ್ನ ಹಾಕಿ ಮಲ್ಕೊಂಡ್ರೆ, ಅಂದ್ರೆ ಹೊರಸಿನ ಮೇಲೆ ಮಲಗಿದ್ರೆ ಸೊಂಟ ನೋವು, ಕೈಕಾಲು ನೋವು, ಕುತ್ತಿಗೆ ನೋವು ಇದೆಲ್ಲ ಮಾಯ ಆಗ್ಬಿಡುತ್ತಂತೆ. ನೋಡಿ ಸ್ನೇಹಿತರೆ, ಹೊರಸು ರೆಡಿ ಆಯ್ತು. ರೆಡಿ ಆದ ದಿವಸನೇ ನೈವೇದ್ಯ ಇಡ್ಬೇಕಂತೆ. ಆ ನೈವೇದ್ಯವನ್ನ ಆಕಳು ಅಥವಾ ನಾಯಿ ಬಂದು ತಿನ್ಬೇಕಂತೆ. ನಾವು ಇಟ್ಟಿದ್ವಿ. ಮತ್ತೆ 2-3 ದಿವಸದ ನಂತರ ಈ ಹೊರಸನ್ನ ನಾವು ಯೂಸ್ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ. ಸ್ನೇಹಿತರೆ, ಈ ವ್ಲಾಗ್ ಹೇಗನ್ನಿಸ್ತು ಅಂತ ಖಂಡಿತ ತಿಳಿಸಿ. ನೀವು ಸಹ ಈ ತರದ ಹೊರಸು ಮಾಡ್ಕೊಂಡಿದ್ದೀರಾ ಅಥವಾ ಮಾಡ್ಬೇಕಂತ ಇದ್ದೀರಾ ಅಂದ್ರೆ ಖಂಡಿತ ಮಾಡಿ ಸ್ನೇಹಿತರೆ. ಏಕೆಂದ್ರೆ ಪುರಾತನ ಸಮಯದಿಂದಲೂ ಏನ್ ಮಾಡಿದಾರಲ್ಲ ಅದೆಲ್ಲ ವೈಜ್ಞಾನಿಕವಾಗಿ ತುಂಬಾ ಒಳ್ಳೇದು ಸ್ನೇಹಿತರೆ. ಇವಾಗಿನಕ್ಕಿಂತ ಈ ಮಂಚಕ್ಕಿಂತ ಈ ತರದ ಹೊರಸನ್ನ ಯೂಸ್ ಮಾಡಿ.
ನಾನಂತೂ ಇವಾಗ ಹೊರ್ಸು ಯೂಸ್ ಮಾಡ್ತೀನಿ. ಮುಂದೆ ಹೊರಸಿನ ಮೇಲೆ ಮಲಗ್ತೀನಿ, ನಾನು ಆರೋಗ್ಯವಂತನಾಗಿರ್ತೀನಿ. ಓಕೆನಾ? ನೀವು ಸಹ ಮಾಡಿ. ನಮಸ್ಕಾರ.